Vijaypur.
Release ಹಾಕನಂದ್ರ ಎತ್ತ ಬಾ ಅಂತೇಳು.
ಹಾಂ ರೀ.
ಹಾಂ, ಎತ್
ಇಲ್ಲ.
ನಮ್ ನಮಸ್ಕಾರ ಮಾಡಿ. ಇಲ್ಲ, ಎತ್ ನೀ ಎತ್ ಇಲ್ಲ.
ದರ್ಶನ್. ಹಾಂ,
ಹಾಂ, ರಿಲೀಸ್ ಹಾಕನಂದ್ರ ಹಗರ ಬಾ ಅಂತೇಳಿ, ಹಗರ ಬಾ ಅಂತೇಳಿ.
ದರ್ಶನ್ ರಿಲೀಸ್ ಆಗ್ತಾನಂದ್ರೆ ಹಗರ್ ಬನ್ನಿ.
ಹಾಂ ಹಾಂ ಏನೋ ಸ್ವಲ್ಪ ತಡಿ.
ಹಾಂ,
ಇಲ್ಲ, ಇನ್ನೂ ಏನು ಮೂರು ತಿಂಗ್ಳು ತೊಗೋತಾನ, ಆರು ತಿಂಗ್ಳು ತೊಗೋತಾನ, ಟೈಮ್ ತೊಗೊಂಡರೆ ಏನು ಕೇಸ್ ಇಲ್ದೆ ಹೊರಗೆ ಬರ್ತಾನಂದ್ರೆ ಹಗರ್ ಬಾ ಅಂತೇಳಿ.
ಇನ್ನೂ ಮೂರು ತಿಂಗಳು ತಗೋತಾನ, ಆರು ತಿಂಗಳು ತಗೋತಾನ, ಏನು ಏನು ಕೇಸ್ ಇಲ್ಲಾರ್ದೆ ಹೊರಗೆ ಬರ್ತಾನೋ ಏನು ಇಲ್ಲೋ.
ಹಾಂ, ಚಕ್ನೆ ಬಾ.
ಹಗರ್ ಬಾ.
ಹಾಂ,
ಹಾಂ, ಮುಂದಿನ ಪಿಕ್ಚರ್ ಡೆವಿಲ್ ಐತೆ ಒಂದು ಹಿಟ್ ಆಗ್ತೈತೋ ಇಲ್ಲೋ ಅಂದ್ರೆ ಹಗರ್ ಬಾ. ಮತ್ತು ಮುಂದೆಲ್ಲ ದರ್ಶನಗೆ ಏನು ಸುರಕ್ಷಾದ ಸುರಕ್ಷಿತವಾಗಿ ಹೊರಗೆ ಬರ್ತಾನೋ ಇಲ್ಲೋ, ಏನು ತೊಂದರೆ ಆಗ್ತಾವೋ ಮತ್ತು ಏನು ಮತ್ತೆ ರೀ ಕೇಸ್ ಆಗ್ತಾವೋ ಅಂದ್ರೆ ಹಗರ್ ಬಾ.
ಎತ್ ಜಕ್ನೆ ಅಜ ಬಾರಾಕೆ. ಹ್ಞೂ, ಸುಳ್ಳು ಹೇಳ್ತೀನಿ ಅಂತ ಎತ್ತಪ್ಪ ಈಗ.
ಆಯ್ತು. ಹಾಂ,
ಸುಳ್ಳು ಇಲ್ಲ, ಸುಳ್ಳು ಹೇಳ್ತೀನಿ ನೀನು ಅಂತ ಎತ್ ನೋಡು.
ಸುಳ್ಳು ಹೇಳ್ತೀನಿ ನಾ.
ಇಲ್ಲ ಇಲ್ಲಪ್ಪ, ರಿಲೀಸ್ ಆಕೈತೆ ಎತ್.
ಇಲ್ಲ, ರಿಲೀಸ್ ಆಗ್ತಾನೆ,
ನಮಸ್ಕಾರ ಮಾಡು, ನಮಸ್ಕಾರ ಮಾಡಿ ರಿಲೀಸ್ ಆಕ ರಿಲೀಸ್ ಆಗ್ತಾನಪ್ಪ ಅಂತೇಳಿ ಎತ್ ನೋಡಮ್ಮ. ಹಾಂ ಹಾಂ, ರಿಲೀಸ್ ಆಕಾನ.
ರಿಲೀಸ್ ಆಗ್ತಾನ.
ಹಾಂ,
ಹಾಂ,
ಮೂರು ತಿಂಗ್ಳು ಬಿಟ್ಟಾಕ ಆರು ತಿಂಗ್ಳು ಬಿಟ್ಟಾಕನ ಕೇಳಿ.
ಮೂರು ತಿಂಗಳು ಬಿಟ್ಟಾಕ್ತಾನೋ ಇನ್ನು ಆರು ತಿಂಗಳು ಬಿಟ್ಟಾಕ್ತಾನೋ ದರ್ಶನ್?
ಪೈಲ್ ಹಿಂಗೆ ಎತ್ತು, ಮೂರು ತಿಂಗ್ಳು ಬಿಟ್ಟಾಕನ ಎತ್ ಎತ್ತು
ಮೂರು ತಿಂಗಳು ಬಿಟ್ಟಾಕ್ತಾನ
ವಜ್ವತ್ ಹಗರ್ ಬತ್ತೀಗ.
ಹಗರ್ ಬಾ.
ಹಾಂ, ಇನ್ನೊಮ್ಮೆ ಎತ್ತು.
ಅದು ಮೂರು ತಿಂಗಳು ಬಿಟ್ಟಾಕ್ತಾನೋ ಆರು ತಿಂಗಳು ಬಿಟ್ಟಾಕ್ತಾನೋ ರಿಲೀಸ್ ದರ್ಶನ್? ಹಗರ್
ಹ್ಞೂ,
ಹಗರ್ ಬಾ. ಚಕ್ಕನೆ ಬಾಪ.
ಏ ದರ್ಶನ್ಕಿಂತ ಹಗರ ಬತ್ತ ನೋಡಿ ನಿನಗೆ, ಹೌದಲ್ಲ?
ಹಾಂ ರೀ, ಹಾಂ.
ಆ ದರ್ಶನ್ ಕೇಸ್ ಹಗರ್ ಬತ್ತ ನಿನಗೆ.